ತೆರಿಗೆ ಪಾವತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Congress ಗೆ ಬಿಗ್ ರಿಲೀಫ್ ಅನ್ನ ನೀಡಲಾಗಿದೆ. ಈಗ Congress ಗೆ Supreme Court ಒಂದು ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ ತೆರಿಗೆ ಪಾವತಿ ಸಂಬಂಧಪಟ್ಟ ಹಾಗೆ. ತೆರಿಗೆ ಪಾವತಿಸುವಂತೆ ನೋಟಿಸ್ ನೀಡಿದ್ದ IT, ಆದರೆ ಚುನಾವಣೆ ಮುಗಿಯುವವರೆಗೆ ಯಾವುದೇ ಕ್ರಮ ಬೇಡ, ಆದಾಯ ತೆರಿಗೆ ಇಲಾಖೆಗೆ ಸೂಚಿಸಿದೆ Supreme Court. 3,500 ಕೋಟಿ ತೆರಿಗೆ ಪಾವತಿಸುವಂತೆ ನೋಟಿಸ್ ನೀಡಿದ್ದ IT, ಸದ್ಯಕ್ಕೆ Congress ನಿಂದ 3,500 ಕೋಟಿ ತೆರಿಗೆಯನ್ನ ಪಡೆಯೋದಿಲ್ಲ ಅಂತ ಹೇಳಿದೆ. ಚುನಾವಣೆ ಮುಗಿಯೋವರೆಗೂ ಕೂಡ ಹಣ ವಸೂಲಿ ಮಾಡಲ್ಲ, ಕೋರ್ಟ್ಗೆ ಮಾಹಿತಿ ನೀಡಿದ ಕೇಂದ್ರ ಸರ್ಕಾರ, IT ಇಲಾಖೆ. ಎಲೆಕ್ಷನ್ ಮುಗಿಯೋವರೆಗೆ ನಾವು ಹಣ ವಸೂಲಿ ಮಾಡೋದಿಲ್ಲ ಅಂತ ಹೇಳೋ ಮೂಲಕ ರಿಲೀಫ್ ಕೊಟ್ಟಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಹರೀಶ್, ವಿಪಕ್ಷಗಳು Congress ಬಹಳ ಮುಖ್ಯವಾಗಿ ಈ IT ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಕೂಡ ರಾಮಲೀಲಾ ಮೈದಾನದಲ್ಲೂ ಕೂಡ ಇದನ್ನೇ ಪ್ರಶ್ನೆ ಮಾಡಿದ್ರು. ಆದ್ರೆ ಈಗ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ, ಎಲೆಕ್ಷನ್ ಮುಗಿಯೋವರೆಗೂ ಕೂಡ ನಾವು ಅದನ್ನ ರಿಟರ್ನ್ ಪಡೆಯೋದಿಲ್ಲ ಅಂತ ಹೇಳಿ. ಸೊ ಸದ್ಯದ ಅಪ್ಡೇಟ್ ಏನಿದೆ, ಸುಪ್ರೀಂ ಏನ್ ಹೇಳಿದೆ Supreme Court?
ಹೌದು ಅವಿನಾಶ್, Congress ಪಕ್ಷಕ್ಕೆ IT ಇಲಾಖೆ, ಆದಾಯ ತೆರಿಗೆ ಇಲಾಖೆ ಎರಡು ನೋಟಿಸ್ಗಳನ್ನು ಕೊಟ್ಟಿತ್ತು. ಒಂದರಲ್ಲಿ 1700 ಕೋಟಿಯನ್ನ ದಂಡ ಹಾಗೂ ಬಡ್ಡಿಯನ್ನ ತೆತ್ತಬೇಕು ಅನ್ನುವಂಥದ್ದು. ಇನ್ನೊಂದು ನೋಟಿಸ್ನಲ್ಲಿ 1823 ಕೋಟಿಯನ್ನ ದಂಡ ಹಾಗೂ ಬಡ್ಡಿಯನ್ನ ತೆತ್ತಬೇಕು ಅನ್ನುವಂಥ ನಿಟ್ಟಿನಲ್ಲಿ Congress ಗೆ ಆದಾಯ ತೆರಿಗೆ ಇಲಾಖೆ ಎರಡು ನೋಟಿಸ್ ಕೊಟ್ಟಿತ್ತು. ಸುಮಾರು 3500 ಕೋಟಿ ರೂಗಳನ್ನ ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆದಾಯ ತೆರಿಗೆ ಇಲಾಖೆ Congress ಗೆ ಹೇಳಿತ್ತು. ಇದರಿಂದ Congress ಅಸಮಾಧಾನ ವ್ಯಕ್ತಪಡಿಸಿತ್ತು. ಚುನಾವಣೆ ಸಂದರ್ಭದಲ್ಲಿಯೇ ಕೇಂದ್ರದ ಸಂಸ್ಥೆಗಳನ್ನ ಬಳಸಿಕೊಂಡು BJP ಸರ್ಕಾರ ವಿರೋಧ ಪಕ್ಷಗಳನ್ನ ಹಣಿಲಿಕ್ಕೆ ನೋಡ್ತಿದೆ, ವಿರೋಧ ಪಕ್ಷಗಳನ್ನ ಚುನಾವಣೆಯಲ್ಲಿ ಕೆಲಸ ಮಾಡದಲ್ಲೇ ಇರೋ ತರ ನೋಡ್ಕೊಳ್ತಿದೆ. ಮತ್ತೆ Congress ಪಕ್ಷದ ಎಲ್ಲ ಅಕೌಂಟ್ಗಳನ್ನು ಕೂಡ ಸೀಸ್ ಮಾಡಲಾಗಿದೆ. Congress ಪಕ್ಷ 1 ರೂಪಾಯಿಯನ್ನು ಕೂಡ ಅಕೌಂಟ್ಗಳಿಂದ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ 135 ಕೋಟಿ ರೂಗಳನ್ನು ಕೂಡ Congress ಅಕೌಂಟ್ ಇಂದ ಆದಾಯ ತೆರಿಗೆ ಈಗಾಗಲೇ ಡಿಡಕ್ಟ್ ಮಾಡ್ಕೊಂಡಿದೆ. ಹೀಗಾಗಿ Congress ಪಕ್ಷ ಸಾಕಷ್ಟು ಸಂಕಷ್ಟ ಅನುಭವಿಸ್ತಿದೆ ಅನ್ನುವಂತ ನಿಟ್ಟಿನಲ್ಲಿ ಆರೋಪವನ್ನ ಮಾಡಿತ್ತು. ಇದೇ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಿತ್ತು. ಇವತ್ತು Congress ಪಕ್ಷದಿಂದ ಹಿರಿಯ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ದಾರೆ. Congress ಪಕ್ಷ ಇದು ಲಾಭ ಮಾಡುವ ಸಂಘಟನೆ ಅಲ್ಲ, ಮತ್ತೆ ಆದಾಯ ತೆರಿಗೆ ಇಲಾಖೆ ವ್ಯಾಪ್ತಿಯೊಳಗೆ ರಾಜಕೀಯ ಪಕ್ಷಗಳು ಬರೋದಿಲ್ಲ. ಹಾಗಿದ್ರು ಕೂಡ ಬೇರೆ ಪಕ್ಷಗಳಿಗೆ ನೋಟಿಸ್ ನೀಡದೆ ಕೇವಲ Congress ಪಕ್ಷಕ್ಕೆ ಮಾತ್ರ ಆದಾಯ ತೆರಿಗೆಯನ್ನ ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೊಡಲಾಗಿದೆ. ಅದು ಕೂಡ 3500 ಕೋಟಿ ರೂಗಳನ್ನ ಚುನಾವಣೆ ಸಂದರ್ಭದಲ್ಲಿಯೇ ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮಗೆ ನೋಟಿಸ್ ಕೂಡ ಕೊಡಲಾಗ್ತಿದೆ ಅನ್ನುವಂಥ ಆರೋಪವನ್ನ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ Supreme Court ಹೇಳುತ್ತೆ, ಆದಾಯ ತೆರಿಗೆ ಇಲಾಖೆಗೆ ಯಾವುದೇ ಕಾರಣಕ್ಕೂ ಚುನಾವಣೆ ಮುಗಿಯೋವರೆಗೆ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬಾರದು Congress ಪಕ್ಷದ ವಿರುದ್ಧ ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಆದಾಯ ತೆರಿಗೆ ಇಲಾಖೆ ಕೂಡ ಹೇಳಿದೆ, ನಾವು ಯಾವುದೇ ಕಾರಣಕ್ಕೂ ಚುನಾವಣೆ ಮುಗಿಯೋವರೆಗೆ ಈ ಒಂದು ಆದಾಯ ತೆರಿಗೆ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ನಾವು ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಹೇಳಿದೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಕೂಡ ಹೇಳ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೇಳ್ತಾರೆ ತುಷಾರ್ ಮೆಹ್ತಾ ಅವರಿಗೆ, ನೀವು ಯಾವುದೇ ಕಾರಣಕ್ಕೂ ಕ್ರಮವನ್ನು ತೆಗೆದುಕೊಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಆಗ ತುಷಾರ್ ಮೆಹ್ತಾ ಅವರು ಕೂಡ ಒಪ್ಕೊಳ್ತಾರೆ, ನಾವು ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಹೀಗಾಗಿ Congress ಗೆ ಚುನಾವಣೆ ಮುಗಿಯೋವರೆಗೂ ಕೂಡ ಒಂದು ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಆದ್ರೆ ಈಗಾಗಲೇ ಅಕೌಂಟ್ಗಳು ಏನ್ ಸೀಸ್ ಆಗಿದೆ, ಏನು ಫ್ರೀಸ್ ಮಾಡಲಾಗಿದೆ, ಆ ಫ್ರೀಸ್ಗಳಲ್ಲಿರೋ ಅಕೌಂಟ್ ಅನ್ನ ಹಣವನ್ನ ತೆಗಿಲಿಕ್ಕೆ ಆಗುತ್ತಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಆದ್ರೆ ಆದಾಯ ತೆರಿಗೆ ಇಲಾಖೆ ಏನು 3,500 ಕೋಟಿ ರೂಗಳನ್ನ Congress ಗೆ ಕಟ್ಟಬೇಕು ಅನ್ನುವಂತಹ ನೋಟಿಸ್ಗಳನ್ನ ಕೊಟ್ಟಿತ್ತು.
ಓಕೆ,
ಈ ನೋಟಿಸ್ಗಳ ಈ ಮುಂದಕ್ಕೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳೋದಿಲ್ಲ ಅನ್ನುವಂತಹದನ್ನ ಸುಪ್ರೀಂ ಕೋರ್ಟ್ನಲ್ಲೇ ಆದಾಯ ತೆರಿಗೆ ಇಲಾಖೆ ಹೇಳಿರೋದ್ರಿಂದ ಚುನಾವಣೆ ಮುಗಿಯೋವರೆಗೆ Congress ಪಕ್ಷಕ್ಕೆ ಒಂದು ರೀತಿಯಾಗಿ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅವಿನಾಶ್.
ಧನ್ಯವಾದ ಹರೀಶ್ ಮಾಹಿತಿಗಾಗಿ. ಸೊ ಇದು 3,500 ಕೋಟಿ ತೆರಿಗೆ ಪಾವತಿಗೆ ನೋಟಿಸ್ ನೀಡಿದಂಥ IT ಇದೀಗ Supreme Court ಇದಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯಕ್ಕೆ ಆ ಹಣವನ್ನು ಪಡೆಯುವಂಥದ್ದು ಬೇಡ ಅಂತ ತಿಳಿಸಿದೆ, ಆಲ್ರೆಡಿ ಆದೇಶವನ್ನು ಹೊರಡಿಸಿದೆ. ಸೊ ತೆರಿಗೆ ಪಾವತಿಸುವಂತೆ ಐಟಿನ ನೋಟಿಸ್ ಬಂದಿತ್ತು. ಇದರಿಂದ ನಮಗೆ ಸಮಸ್ಯೆ ಆಗ್ತಿದೆ ಅಂತ Congress ನವರು ಕೂಡ ನಿರಂತರವಾಗಿ ಹೇಳ್ಕೊಂಡು ಬಂದಿದ್ರು. ಒಂದು ಕಡೆ ನಮ್ಮ ಅಕೌಂಟ್ಗಳನ್ನ ಫ್ರೀಸ್ ಮಾಡ್ತಿದ್ದಾರೆ, ಮತ್ತೊಂದು ಕಡೆ IT ಕೂಡ ಈ ಟ್ಯಾಕ್ಸ್ ಸಂಬಂಧಪಟ್ಟ ಹಾಗೆ ಪ್ರೆಷರ್ ಹಾಕ್ತಿದೆ ಅಂತ. ಆದರೆ ಸದ್ಯಕ್ಕೆ ಒಂದು ತಾತ್ಕಾಲಿಕವಾದಂಥ ಎಲೆಕ್ಷನ್ ಮುಗಿಯೋವರೆಗೆ Congress ಪಕ್ಷಕ್ಕೆ ಒಂದು ರಿಲೀಫ್ ಅಂತ ಹೇಳ್ಬೋದು. 3,500 ಕೋಟಿ ತೆರಿಗೆಯನ್ನ ಸದ್ಯಕ್ಕೆ ಪಡೆಯೋದಿಲ್ಲ Congress ನಿಂದ ಅಂತ ಕೇಂದ್ರ ಸರ್ಕಾರ ಕೂಡ ಹೇಳಿದೆ. ಸೊ ಚುನಾವಣೆ ಮುಗಿಯೋವರೆಗೂ ಕೂಡ ಯಾವುದೇ ಕ್ರಮ ಬೇಡ ಅಂತ ಹೇಳಿದೆ.